Valmiki ಹೇಳಿದ ರಾಮನೇ ಬೇರೆ, ಅಯೋಧ್ಯೆ ರಾಮನೇ ಬೇರೆ. Valmiki ಹೇಳಿದಂತಹ ರಾಮನೇ ಬೇರೆ, ಅಯೋಧ್ಯೆಯ ರಾಮನೇ ಬೇರೆ ಅಂತ Rajanahalli Valmiki ಜಾತ್ರೆಯಲ್ಲಿ ಸಚಿವ ಮಹದೇವಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಾಲ್ಮೀಕಿಯಿಂದ ರಾಮನೋ, ರಾಮನಿಂದ ವಾಲ್ಮೀಕಿಯೋ, ಈ ಬಗ್ಗೆ ಚಿಂತನೆ ಆಗಬೇಕು ಎಂದಿದ್ದಾರೆ ಸಚಿವ ಮಹದೇವಪ್ಪ. ಮಹರ್ಷಿ Valmiki ಪ್ರತಿಪಾದಿಸಿದ ರಾಮನೇ ಬೇರೆ, ಈ ಅಯೋಧ್ಯೆಯ ರಾಮನೇ ಬೇರೆ ಎಂದಿದ್ದಾರೆ ಮಹದೇವಪ್ಪನವರು.
ರಾಮ ಯಾರು? ರಾಮನಿಂದ ವಾಲ್ಮೀಕಿಯೋ, ವಾಲ್ಮೀಕಿಯಿಂದ ರಾಮನೋ? Rama is a creator Valmiki. ವಾಲ್ಮೀಕಿಯವರು ರಾಮನ ಸೃಷ್ಟಿಕರ್ತರು. ಅಯೋಧ್ಯೆಯ ರಾಮನೇ ಬೇರೆ, ವಾಲ್ಮೀಕಿಯ ರಾಮನ ಸುಖಿ ರಾಮರಾಜ್ಯದ ಕಲ್ಪನೆ ಬೇರೆ. Valmiki ರಾಮನ ರಾಮರಾಜ್ಯದ ಕಲ್ಪನೆ ಬೇರೆ, ಅಯೋಧ್ಯೆಯಲ್ಲಿ ಪ್ರಶ್ನೆ ರಾಮನ ಭಕ್ತಿ ಭರವಸೆಗಳೇ ಬೇರೆ. ಇಲ್ಲಿ ಏನಿದೆ, ರಾಮನಿಗೆ ಪಟ್ಟಾಭಿಷೇಕ ಮಾಡಿದ್ರು ವಾಲ್ಮೀಕಿಯವರು. ಇಡೀ ಜಗತ್ತು ಸಂತೋಷ ಪಡ್ತಾ ಇದ್ರು ಆ ಸಂದರ್ಭದಲ್ಲಿ. ರಾಮನ ಮುಖ ನೋಡ್ತಾ ಇದ್ರು ಉಲ್ಲಾಸಭರಿತರಾಗಿ, ಕಾಂತಿಯುತವಾಗಿ, ನಗುಮುಖದಿಂದ ಹರ್ಷಚಿತ್ತರಾಗಿ ಪಟ್ಟಾಭಿಷೇಕಕ್ಕೆ ಏರ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿತ್ತು ವನವಾಸಕ್ಕೆ ಹೋಗ್ಬೇಕು ಅಂತ ಹೇಳಿ. ರಾಮ ಪಟ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ಯಾವ ಉತ್ಸಾಹ ಉಲ್ಲಾಸ ಇತ್ತು, ವನವಾಸಕ್ಕೆ ಹೋಗುವಾಗಲೂ ಅದೇ ಪರಿಸ್ಥಿತಿ ಇದ್ದದ್ದನ್ನ Valmiki ಸೃಷ್ಟಿ ಮಾಡಿದ್ದಾರೆ. ಅದರ ಅರ್ಥ ಏನು? ಧರ್ಮ ಯಾವಾಗ್ಲೂ ಒಂದೇ ರೀತಿನಲ್ಲಿ ಅದರ ಉಲ್ಲಂಘನೆ ಆಗದೇನೆ ಯಥಾಸ್ಥಿತಿವಾದದ ಪ್ರಕಾರ ಇರಬೇಕು, ಸ್ಥಿತಿ ಪ್ರಜ್ಞೆ ರೀತಿಯಲ್ಲಿ ಇರಬೇಕು. ಅಧಿಕಾರ ಇದ್ದಾಗ ಅಧಿಕಾರ ಬಿಟ್ಟಾಗ ಒಂದೇ ರೀತಿಯಲ್ಲಿ ಇರಬೇಕು ಅಂತಕ್ಕಂಥ ಗುಣಾತ್ಮಕ ವಿಷಯವನ್ನ ವಾಲ್ಮೀಕಿಯವರು ತನ್ನ ಇದರಲ್ಲಿ ಸೃಷ್ಟಿ ಮಾಡಿದ್ದಾರೆ ರಾಮಾಯಣದಲ್ಲಿ. ರಾಮ ಯಾರು? ರಾಮನಿಂದ ವಾಲ್ಮೀಕಿಯೋ, ವಾಲ್ಮೀಕಿಯಿಂದ ರಾಮನೋ? Rama is a creator Valmiki. ವಾಲ್ಮೀಕಿಯವರು ರಾಮನ ಸೃಷ್ಟಿಕರ್ತರು.
ಅಯೋಧ್ಯೆಯ ರಾಮನೇ ಬೇರೆ, Valmiki ಯ ರಾಮನ ಸುಖಿ ರಾಮರಾಜ್ಯದ ಕಲ್ಪನೆನೇ ಬೇರೆ. Valmiki ರಾಮನ ರಾಮರಾಜ್ಯದ ಕಲ್ಪನೆನೇ ಬೇರೆ, ಅಯೋಧ್ಯೆಯಲ್ಲಿ ಪ್ರಶ್ನೆ ರಾಮನ ಭಕ್ತಿ ಭರವಸೆಗಳೇ ಬೇರೆ. ಇಲ್ಲಿ ಏನಿದೆ, ರಾಮನಿಗೆ ಪಟ್ಟಾಭಿಷೇಕ ಮಾಡಿದ್ರು Valmiki ಯವರು. ಇಡೀ ಜಗತ್ತು ಸಂತೋಷ ಪಡ್ತಾ ಇದ್ರು ಆ ಸಂದರ್ಭದಲ್ಲಿ. ರಾಮನ ಮುಖ ನೋಡ್ತಾ ಇದ್ರು ಉಲ್ಲಾಸಭರಿತರಾಗಿ, ಕಾಂತಿಯುತವಾಗಿ, ನಗುಮುಖದಿಂದ ಹರ್ಷಚಿತ್ತರಾಗಿ ಪಟ್ಟಾಭಿಷೇಕಕ್ಕೆ ಏರ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿತ್ತು ವನವಾಸಕ್ಕೆ ಹೋಗ್ಬೇಕು ಅಂತ ಹೇಳಿ. ರಾಮ ಪಟ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ಯಾವ ಉತ್ಸಾಹ ಉಲ್ಲಾಸ ಇತ್ತು, ವನವಾಸಕ್ಕೆ ಹೋಗುವಾಗಲೂ ಅದೇ ಪರಿಸ್ಥಿತಿ ಇದ್ದದ್ದನ್ನ Valmiki ಸೃಷ್ಟಿ ಮಾಡಿದ್ದಾರೆ. ಅದರ ಅರ್ಥ ಏನು?
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, Valmiki ಯ ರಾಮನೇ ಬೇರೆ, ಅಯೋಧ್ಯೆಯ ರಾಮನೇ ಬೇರೆ ಅಂತ ಹೇಳಿ HC ಮಹದೇವಪ್ಪನವರು ಮಾತನಾಡಿದ್ರು. ಯಾವ ಸಂದರ್ಭದಲ್ಲಿ ಈ ಮಾತು ಬಂತು ಅಂತ ಹೇಳಿ, ಅದರ ಜೊತೆಗೆ ಈ ರೀತಿ ಸಂದೇಶವನ್ನ ಕೊಡೋ ಮೂಲಕ ಏನ್ ಹೇಳೋದಕ್ಕೆ ಹೊರಟಿದ್ದಾರೆ, ಏನು ಮಹದೇವಪ್ಪನವರ ಮಾತಿನ ತಾತ್ಪರ್ಯ ಅಂತ ಬಸವರಾಜ್?
ಮಧುಶ್ರೀ ಹೇಳಿದಲ್ಲಿ ಇಲ್ಲಿ Valmiki ಜಾತ್ರೆ ನಡೆದಿದೆ. Davangere ಜಿಲ್ಲೆ ಹರಿಹರ ತಾಲೂಕಿನ Valmiki ಮಠದಲ್ಲಿ ಜಾತ್ರೆ ನಡೆದಿದೆ. ಈ ಜಾತ್ರೆಯಲ್ಲಿ ಒಂದು Valmiki ಸಮಾವೇಶದ ಕೊನೆಯ ಸಮಾವೇಶದಲ್ಲಿ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪ ಅವರು ಮಾತಾಡಿದ್ದು, ವಿಶೇಷವಾಗಿ ಅಯೋಧ್ಯೆಯ ರಾಮನೇ ಬೇರೆ ಮತ್ತು Valmiki ರಾಮನೇ ಬೇರೆ. Valmiki ರಾಮನನ್ನ ಸೃಷ್ಟಿ ಮಾಡಿದ್ದ, ಆ Valmiki ರಾಮನನ್ನ ಸೃಷ್ಟಿ ಮಾಡಿದ್ದ ಮತ್ತು ರಾಮ ಏನೋ ಒಂದು ವನವಾಸಕ್ಕೆ ಹೋಗುವುದು ಗೊತ್ತಿದ್ರು ಕೂಡ ಆ ಪಟ್ಟಾಭಿಷೇಕದಲ್ಲಿ ನಗ್ತಾ ಇದ್ದ. ಆದ್ರೆ ಈಗ ಮಾತ್ರ ಈಗಿನ ಒಂದು ಪರಿಸ್ಥಿತಿಯನ್ನು ನೋಡಿದ್ರೆ ಅಯೋಧ್ಯೆ ರಾಮನೇ ಬೇರೆ, ಈ Valmiki ರಾಮನೇ ಬೇರೆ. ಅಂದ್ರೆ ಈಗ ಅಧಿಕಾರಕ್ಕಾಗಿ ಬಳಕೆ ಮಾಡ್ಕೋತಾ ಇದ್ದಾರೆ, ರಾಮನ ಹೆಸರನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ತ್ಯಾಗದ ರಾಮ ಇಲ್ಲಿ ಕಂಡು ಬರಲ್ಲ, ಇಲ್ಲಿ ಅಧಿಕಾರವೇ ಮುಖ್ಯ ಆಗಿರ್ತದೆ ಅಂತಕ್ಕಂಥ ಒಂದು ಪರೋಕ್ಷವಾಗಿ ಏನು ಈ ಸಂಘ ಪರಿವಾರ ಅಥವಾ ಆ BJP, RSS ಅಥವಾ ಅಯೋಧ್ಯೆಯಲ್ಲಿ ಮಾಡಿರ್ತಕ್ಕಂಥ ಒಂದು ರಾಮನ ಪ್ರತಿಷ್ಠಾಪನೆ ಈ ರೀತಿಯಾದಂಥ ಒಂದು ಏನು ವ್ಯವಸ್ಥೆ ಇದೆ. ಈ ವ್ಯವಸ್ಥೆಯ ವಿರುದ್ಧ ಅವರು ಪರೋಕ್ಷವಾಗಿ ಹೇಳಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಕೇಳಿ ಬರ್ತಾ ಇದೆ. ಅಲ್ಲಿ ರಾಮ ಅಂದ್ರೆ ತ್ಯಾಗಕ್ಕೂ ಒಂದು ಸಿದ್ಧ ಮತ್ತು ಅವರು ಪಟ್ಟಾಭಿಷೇಕಕ್ಕೂ ಸಿದ್ಧ. ಇದು ಧರ್ಮದ ಒಂದು ಕಾರಣಕ್ಕಾಗಿ Valmiki ಅವರು ಸಮಾಜದಲ್ಲಿ ಎಲ್ಲ ನ್ಯಾಯ ನೀತಿಗಳನ್ನು ಉಳಿಸಲಿಕ್ಕೆ ಮಾಡಿದಂತ ಒಂದು ಸೃಷ್ಟಿ ಮಾಡಿದಂತ ರಾಮನ ಪಾತ್ರ. ಆದ್ರೆ ಈಗ ಆಧುನಿಕ ಅಯೋಧ್ಯೆ ರಾಮ ಮಾಡ್ತಾ ಇರ್ತಕ್ಕಂಥದ್ದು ಅಧಿಕಾರಕ್ಕಾಗಿ ಮತ್ತು ಅದು ಏನು ನಾವು ಒಂದು ಯಾವುದೋ ಒಂದು ಏನು ಒಂದು ಹುದ್ದೆಗಾಗಿ ಮಾಡ್ತಕ್ಕಂಥ ಒಂದು ಕಾರ್ಯ ಆಗಿದೆ. ಇದೇ ಕಾರಣಕ್ಕಾಗಿ ಅಯೋಧ್ಯೆ ರಾಮನೇ ಬೇರೆ ಮತ್ತು Valmiki ರಾಮನೇ ಬೇರೆ ಎಂಬತಕ್ಕಂಥ ಒಂದು ಸಂದೇಶವನ್ನ ಏನು ಸಮಾಜ ಕಲ್ಯಾಣ ಸಚಿವರು ನೀಡಿರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು ಮಧುಶ್ರೀ.
ಧನ್ಯವಾದ ಬಸವರಾಜ್ ತಮ್ಮ ಮಾಹಿತಿಗಾಗಿ.